ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಹೊರವಲಯದಲ್ಲಿರುವ ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟ್‌ಗಳ ತೆರವು ಕಾರ್ಯ ಭರದಿಂದ ಸಾಗಿದೆ. ಇದು ಕಾರ್ಮಿಕರ ಸಾಹಸಮಯ ಕೆಲಸಕ್ಕೆ ಸಾಕ್ಷಿಯಾಗಿದೆ. ಆಳಕ್ಕೆ ಇಳಿದು ಜೀವದ ಹಂಗು ತೊರೆದು ಗೇಟ್ ತೆರವು ಮಾಡುವ ಕಾರ್ಯ ನಿಜಕ್ಕೂ ರೋಮಾಂಚನಕಾರಿಯಾಗಿದೆ. ಕಳೆದ ಹಲವು ದಿನಗಳಿಂದ ನಡೆಯುತ್ತಿರುವ ಈ ಕಾರ್ಯವು ಸಾರ್ವಜನಿಕರ ಗಮನ ಸೆಳೆದಿದೆ. ಕಳೆದ ವರ್ಷ ಆಗಸ್ಟ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಜಲಾಶಯವು ಸಂಪೂರ್ಣವಾಗಿ ತುಂಬಿದ್ದಾಗ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ತುಂಡಾಗಿ ಗೇಟ್ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಈ ಘಟನೆಯ ನಂತರ ತಜ್ಞರು ಅಣೆಕಟ್ಟೆಯ ಅಣೆಕಟ್ಟೆಯ ಎಲ್ಲ ಮೂವತ್ಮೂರು ಕ್ರಸ್ಟ್ ಗೇಟ್ಗಳನ್ನು ಬದಲಾಯಿಸಬೇಕೆಂದು ವರದಿ ಸಲ್ಲಿಸಿದರು. ಅದರಂತೆ ಹಳೆಯ ಗೇಟ್ಗಳನ್ನು ತೆಗೆದು ಹೊಸ ಗೇಟ್ಗಳನ್ನು ಅಳವಡಿಸುವ ಐವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಈ ದುರಂತದ ನಂತರ ಒಂದೇ ವಾರದಲ್ಲಿ ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವ ಮೂಲಕ ನೀರಿನ ಸೋರಿಕೆಯನ್ನು ತಡೆಯಲಾಯಿತು. ಈ ನಿಟ್ಟಿನಲ್ಲಿ ಗೇಟ್ ತೆರವು ಕಾರ್ಯಾಚರಣೆಯು ಸವಾಲುಗಳಿಂದ ಕೂಡಿದ್ದರೂ ಕಾರ್ಮಿಕರ ಸಮರ್ಪಣಾ ಮನೋಭಾವ ಮತ್ತು ತಾಂತ್ರಿಕ ಕೌಶಲ್ಯದಿಂದಾಗಿ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಮುಜಾಮುಲ್ಲ ಇದ್ದಾರೆ.
ಮೊದಲು ಇದು ಮಾಡೋಕೆ ಹೆದರಿಕೆ ಆಗುತ್ತೆ ಇಲ್ಲಿ.
ಅಲ್ಲ ಮಾಡ್ರಿ ಅಂತ ಮತ್ತೆ ಸುಮ್ಮನೆ ಕಂಟಿನ್ಯೂ ಯಾರಿಗೆ ನಮ್ಮ ಆಫೀಸರ್ ಕೊಟ್ಬಿಟ್ರೆ ಸಾಕು. ಶಿಕ್ಷಣ ಇಬ್ರು ಇದ್ದಾರೆ, ಮುಜಾಮುಲ್ಲ ಇದ್ದಾರೆ. ಅಲ್ಲ, ಮುಜಾಮುಲ್ಲ ಇದ್ದಾರೆ ಒಬ್ಬರು.